ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
GV ಟಿವಿಗೆ ಸ್ವಾಗತ. ನಾನು Hosadurga ರಾಘು. Hosadurga ತಾಲೂಕಿನ ಚಿಕ್ಕಯಗಟಿ ಗ್ರಾಮದಲ್ಲಿರುವ ಜ್ಞಾನಜ್ಯೋತಿ ಪಬ್ಲಿಕ್ ಸ್ಕೂಲ್ ವತಿಯಿಂದ ತೃತೀಯ ವರ್ಷದ ಜ್ಞಾನೋತ್ಸವ ಕಾರ್ಯಕ್ರಮ ಜರುಗಿತು. ಸಡಗರದೊಂದಿಗೆ ಸಿಂಗಾರಗೊಂಡಿದ್ದ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಭಾಗವಹಿಸಿ ಸಂಭ್ರಮಿಸಿದರು. ಜ್ಞಾನಜ್ಯೋತಿ ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ಯಶಸ್ವಿಯಾಗಿ ಮುನ್ನಡೆಯುತ್ತಿರುವ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಯು ಚಿಕ್ಕ ಯಗಟಿಯಂತಹ ಗ್ರಾಮದಲ್ಲಿದ್ದರೂ ಸುಮಾರು 350 ವಿದ್ಯಾರ್ಥಿಗಳ ದಾಖಲಾತಿಯನ್ನು ಹೊಂದಿದೆ. ಇತ್ತೀಚೆಗಷ್ಟೇ ಸಿಬಿಎಸ್ಇ ಪಠ್ಯಕ್ರಮಕ್ಕೆ ನೋಂದಾಯಿತವಾಗಿದ್ದು, ವಿಶೇಷ ಕ್ರೀಡೋ ಪಠ್ಯ ಚಟುವಟಿಕೆ ಸೇರಿದಂತೆ ವಾಹನ ಸೌಕರ್ಯ, ಸುಸಜ್ಜಿತ ಕಟ್ಟಡ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಬೋಧಕ ಸಿಬ್ಬಂದಿಯನ್ನು ಹೊಂದಿದೆ. ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ಗ್ರಾಮೀಣ ಪ್ರದೇಶದಲ್ಲೇ ಕಡಿಮೆ ಶುಲ್ಕದಲ್ಲಿಯೇ ಉತ್ಕೃಷ್ಟವಾದ ಶಿಕ್ಷಣ ನೀಡುವಲ್ಲಿ ಈ ಸಂಸ್ಥೆಯ ಆಡಳಿತ ಮಂಡಳಿ ನಿರಂತರವಾಗಿ ಶ್ರಮಿಸುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜ್ಞಾನೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಯೋಜಿಸಿದ್ದ ಆಡಳಿತ ಮಂಡಳಿಯು ಶಾಲಾ ಆವರಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿತ್ತು. ಈ ಕಾರ್ಯಕ್ರಮದಲ್ಲಿ Hosaudrga ಶಾಸಕ ಬಿಜಿ ಗೋವಿಂದಪ್ಪನವರು ಭಾಗವಹಿಸಿ ಪೋಷಕರು ಮತ್ತು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಜ್ಞಾನಜ್ಯೋತಿ ಪಬ್ಲಿಕ್ ಸ್ಕೂಲ್ನ ತೃತೀಯ ವರ್ಷದ ಜ್ಞಾನೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜ್ಞಾನಜ್ಯೋತಿ ಸೇವಾ ಟ್ರಸ್ಟಿನ ಕಾರ್ಯದರ್ಶಿಗಳು, ಹಿರಿಯರು, ನಮ್ಮ ಆತ್ಮೀಯರಾದಂಥ ಶೇಖರಪ್ಪನವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸಂಸ್ಥೆಯ ಎಲ್ಲ ಅಧ್ಯಕ್ಷ, ಖಜಾಂಚಿಗಳೇ ಮತ್ತು ಉಳಿದಂತೆ ಎಲ್ಲ ನಿರ್ದೇಶಕ ಮಂಡಳಿಯವರೇ, ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಪೋಷಕ ವೃಂದದವರೇ, ಶಾಲೆಯ ಎಲ್ಲ ಶಿಕ್ಷಕರು ವೃಂದದವರೇ, ಇವತ್ತು ಮೂರನೇ ವರ್ಷದ ಜ್ಞಾನೋತ್ಸವ ಕಾರ್ಯಕ್ರಮ, ಜ್ಞಾನಜ್ಯೋತಿ ಸಂಸ್ಥೆಯ ಜ್ಞಾನೋತ್ಸವ ಕಾರ್ಯಕ್ರಮದ ಈ ಒಂದು ಸಂದರ್ಭದಲ್ಲಿ ನಮಗೂ ಕೂಡ ಇಲ್ಲಿಗೆ ಬಂದು ಇಲ್ಲಿನ ಪೋಷಕರನ್ನ, ಮಕ್ಕಳನ್ನ, ಸಂಸ್ಥೆ 3 ವರ್ಷದಿಂದ ಪ್ರಾರಂಭ ಮಾಡ್ಕೊಂಡು ಬಂದಿರತಕ್ಕಂಥ ಸಂಸ್ಥೆಯ ಅಭಿವೃದ್ಧಿಯನ್ನು ನೋಡಲಿಕ್ಕೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರ. ಕಳೆದ 3 ವರ್ಷದ ಹಿಂದೆ ಈ ಸಂಸ್ಥೆಯನ್ನು ಹುಟ್ಟಾಕ್ತಂಥ ಸಂದರ್ಭದಲ್ಲಿ ಅವತ್ತು ಮೊದಲನೇ ಭೂಮಿ ಪೂಜೆಗೆ ಬಂದಿದ್ದು ಅಂತ ಕಾಣುತ್ತೆ. ಭೂಮಿ ಪೂಜೆಗೆ ಬಂದಿದ್ವಿ. ಅದಾದಮೇಲೆ ಇವತ್ತು ಜ್ಞಾನೋತ್ಸವ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಅವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ. ಕಳೆದ 2-3 ವರ್ಷದಿಂದಲೂ ಕೂಡ ಕರೆದಿದ್ರು, ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕೆ ಸಾಧ್ಯತೆ ಆಗಿರಲಿಲ್ಲ. ಇವತ್ತು ಇಲ್ಲಿ ಬರ್ತಕ್ಕಂಥ ಅವಕಾಶ ಸಿಕ್ಕಿದೆ. ಬಹುಶಃ ಈಗಾಗಲೇ CBSEನೂ ಕೂಡ ತಗೊಂಡಿದ್ವಿ ಅಂತೇಳಿ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು, ಇವತ್ತಿನ ಸಭೆ ಅಧ್ಯಕ್ಷರು ಶೇಖರಪ್ಪನವ್ರು ತಿಳಿಸಿದರು. ಇದೊಂದು ಒಳ್ಳೆ ಬೆಳವಣಿಗೆ. ಸಂಸ್ಥೆ ಹುಟ್ಟಾಕೋದು ಬಹಳ ಸುಲಭ, ಆದರೆ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಬಹಳ ಶ್ರಮದ ಕೆಲಸ. ಅದು ಆ ಶ್ರಮದ ಕೆಲಸನ ನಿರ್ವಹಣೆ ಮಾಡ್ತಕ್ಕಂಥದ್ದು ತುಂಬ ಕಷ್ಟ. ಆದರೂ ಕೂಡ ನಮ್ಮ ಶೇಖರಪ್ಪನವರು ನಿವೃತ್ತ ಶಿಕ್ಷಕರು ಅಲ್ವೇನು ಸರ್? ಹೇಳಿ ಕೇಳಿ ನಿವೃತ್ತ ಶಿಕ್ಷಕರು. ಅವ್ರಿಗೆ ಶಾಲೆ ಅಭಿವೃದ್ಧಿ ಪಡಿಸೋ ವಿಚಾರಕ್ಕೆ ಯಾರಿಂದಲೂ ಕೂಡ ಏನು ಕೇಳಿ ತಿಳ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರೆಲ್ಲವನ್ನು ಕೂಡ ಅರ್ತಿದ್ದಾರೆ. ಅವರ ಒಂದು ಸಾಮರ್ಥ್ಯದ ಮೇಲೆ ಸಂಸ್ಥೆಯ ಅಧ್ಯಕ್ಷರು, ಖಜಾಂಚಿಗಳು ಮತ್ತು ಎಲ್ಲ ನಿರ್ದೇಶಕರ ಒಡಗೂಡಿ ಆಜುಬಾಜು ಗ್ರಾಮದ ಎಲ್ಲರ ಸ್ನೇಹ ಸಂಪಾದನೆ ಮಾಡಿ ಇವತ್ತು ಈ ಸಂಸ್ಥೆ ಬೆಳೀಲಿಕ್ಕೆ ಸಾಕಷ್ಟು ಶ್ರಮ ಹಾಕಿದ್ದಾರೆ. ಇವರ ಶ್ರಮ ಸಾರ್ಥಕ ಆಗಬೇಕು. ಗ್ರಾಮೀಣ ಪ್ರದೇಶದಲ್ಲಿ CBSE ಶಾಲೆ ನಡೆಸ್ತಕ್ಕಂಥದ್ದು ಸ್ವಲ್ಪ ಕ್ಲಿಷ್ಟಕರವಾದ ಕೆಲಸ. ಆದರೂ ಕೂಡ ಕ್ಲಿಷ್ಟಕರವಾದ ಕೆಲಸಕ್ಕೆ ಸಂಸ್ಥೆಯ ಎಲ್ಲ ನಿವೃತ್ತ ನೌಕರರು, ಹಾಲಿ ನೌಕರರು, ಸ್ಥಿತಿವಂತರು ಎಲ್ಲರಕ್ಕೆ ಸೇರಿ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡಿ ಮುಂದಿನ ದಿನಮಾನಗಳಲ್ಲಿ ತಾಂತ್ರಿಕ ಶಿಕ್ಷಣ, ವೈದ್ಯಕೀಯ ಶಿಕ್ಷಣ ಅಥವಾ ಇನ್ನಿತರ ಯಾವುದೇ ಉನ್ನತ ಶಿಕ್ಷಣ ಪಡ್ಕೊಳ್ಳಿಕ್ಕೆ ಬೇಸ್ಮೆಂಟ್ ಬೇಕು. ಆ ಬೇಸ್ಮೆಂಟನ್ನು ಇಲ್ಲಿಂದ ಪುಷಪ್ ಮಾಡ್ತಾ ಇದ್ದಾರೆ. ಈಗ ಇಲ್ಲಿಂದ ಬೇಸ್ಮೆಂಟಲ್ಲಿ ಕಲಿತು ಒಳ್ಳೆಯ ಜ್ಞಾನವನ್ನು ಗ್ರಾಮೀಣ ಪ್ರದೇಶದಲ್ಲಿ ಪಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಒಂದು ಉತ್ತಮ ವೇದಿಕೆ ಈ ಶಾಲೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಉತ್ತಮವಾದ ವೇದಿಕೆ ಆಗಬೇಕು. ಕಳೆದ ಸಾಲಿನಲ್ಲಿ SSLC ವಿದ್ಯಾರ್ಥಿಗಳು ಟಾಪರ್ಸ್ ಕೂಡ ಇಲ್ಲಿ ಹಾಕಿದ್ದಾರೆ. 21, 22, 22, 21 ಸಾಲಿನ ಟಾಪರ್ಸ್ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಹಾಕಿದ್ದಾರೆ. ಇದಕ್ಕೆ ಶ್ರಮ ಹಾಕಬೇಕು. ಬಹುಶಃ ಶಿಕ್ಷಣದಲ್ಲಿ ಟಾಪರ್ ಆಗ್ತಕ್ಕಂಥದ್ದು ಇಲ್ಲಿನ ನಾಲ್ಕು ಗೋಡೆ ಮಧ್ಯೆ ಶಿಕ್ಷಕರಿಂದ ಕಲಿಸ್ತಕ್ಕಂಥ ಒಂದು ಶಿಕ್ಷಣದ ವ್ಯವಸ್ಥೆ ಮೇಲೆ ಅವಲಂಬಿತವಾಗಿರ್ತದೆ. ಆ ಶಿಕ್ಷಣದ ಜೊತೆಗೆ ಸಂಸ್ಕೃತಿ, ಸಂಸ್ಕಾರ ಎಲ್ಲವನ್ನು ಕೂಡ ಸೇರಿಸ್ಕೋಬೇಕು. ಇವತ್ತು ನೀವೆಷ್ಟೇ ಶಿಕ್ಷಣವನ್ನು ಪಡ್ಕೊಂಡು ನೀವು MA, MSc, MCom ಅಥವಾ ಡಾಕ್ಟ್ರೇಟ್ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಇವೆಲ್ಲವನ್ನೂ ಪಡ್ಕೋಬೋದು. ಆದ್ದರಿಂದ ನೀವು ಡಿಗ್ರಿ ಮುಂದಕ್ಕೆ ಹಾಕಬಹುದು ಹೊರತು ಸಮಾಜದಲ್ಲಿ, ಸಮಾಜದ ಮಾರುಕಟ್ಟೆಯಲ್ಲಿ, ಗ್ರಾಮೀಣ ಪ್ರದೇಶದ ಜನರ ಬಾಯಿನಲ್ಲಿ ಉತ್ತಮ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ವ್ಯಕ್ತಿತ್ವ ಸಂಪಾದನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯರು ನಮ್ಮ ಹುಡುಗರು ಅಂತ ಹೇಳ್ತಕ್ಕಂಥ ಸನ್ನಡತೆಯನ್ನು ನೀವು ಅಭ್ಯಾಸ ಮಾಡ್ಕೋಬೇಕು. ಆವಾಗ ನೀವು ದೊಡ್ಡ ವ್ಯಕ್ತಿಗಳಾಗ್ತೀರ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಕಾರ್ಯದರ್ಶಿ HS ಶೇಖರಪ್ಪನವರು ವಹಿಸಿದ್ದರು. ಸಿರಿಗೆರೆಯ ನಿವೃತ್ತ ಪ್ರಾಂಶುಪಾಲರಾದ IG Chandrashekharaiah ಸನ್ನಡತೆಗಾಗಿ ಶಿಕ್ಷಣ ಎಂಬ ವಿಷಯದ ಕುರಿತು ಉಪನ್ಯಾಸ ನೀಡಿದರು.
ನಿಮಗೆ ಕಲ್ಪವೃಕ್ಷದ ನಾಡು ಅಂತ ಹೇಳಿದ್ರೆ ತೆಂಗು ಬೆಳೆಯೋದು ಅಂತ ಹೇಳಿ ನಾವು ಅಂದ್ಕೊಳ್ತೇವೆ. ಮುಕ್ಕಣ್ಣ ಅಂತ ಹೇಳಿದ್ರೆ ನಿಮಗೆ ಸಿದ್ದರಾಮೇಶ್ವರ ನೆನಪಿಗೆ ಬರ್ಬೋದು, ಬಸವಣ್ಣ ನೆನಪಿಗೆ ಬರ್ಬೋದು. ಅದ್ರ ಜೊತೆಗೆ ಮೂರನೇ ಕಣ್ಣು ಅಂತ ನಾನು ಹೇಳಿದ್ದು ಬಹಳಷ್ಟು ಜನ ತಮಾಷೆಗೆ ಹೇಳ್ತಿರ್ತಾರೆ. ನಾನು ತಮಾಷೆ, ನಾವು ಬರದ ನಾಡಿನಿಂದ ಬಂದಿರೋರು, ಹಾಗಾಗಿ ತೆಂಗು ಬೆಳೆಯುವ ಜನರಿಗೆ ಹೇಳ್ತಿರ್ತೀನಿ ನಾನು, ನೀವೇನಪ್ಪಾ ಕೊಬ್ಬರಿ ಸೀಮೆಯವರು ತುಂಬಾ ಶ್ರೀಮಂತರು ಅಂತ ಹೇಳ್ತೀವಿ. ಅವರು ಅದಕ್ಕೆ ಬಹಳ ಹಾಸ್ಯವಾಗಿ ವ್ಯಂಗ್ಯವಾಗಿ ಹೇಳ್ತಾರೆ, ಸರ್ ತೆಂಗಿನ ಚಿಪ್ಪಿಗೆ ಮೂರು ಕಣ್ಣಿರ್ತವೆ, ಹಂಗೆ ತೆಂಗಿ ಬೆಳೆಯೋರಿಗೂ ಸಹ ನೂರಾರು ಸಮಸ್ಯೆಗಳಿರ್ತವೆ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಬಹುತೇಕ ಆ ಮೂರು ಕಣ್ಣನ್ನ, ಮೂರನೇ ಕಣ್ಣು ಅಂತ ಹೇಳಿದ್ರೆ ಜ್ಞಾನಜ್ಯೋತಿ. ಯೋಗದ ಶಿಕ್ಷಕರು ನಿಮಗೆ ಹೇಳ್ಕೊಟ್ಟಿರ್ತಾರೆ, ಈ ಎರಡೂ ಹುಬ್ಬುಗಳ ಮಧ್ಯೆ ನೇತ್ರ ಮಿಲನ ಇರ್ತದೆ, ಆ ಕಣ್ಣನ್ನು ತೆರೆಸುವಂತಹದ್ದೇ ಶಿಕ್ಷಣ ಅಂತ ಹೇಳಿ. ಹಾಗಾದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಮೂರನೆಯ ಕಣ್ಣಿದೆ, ಅದನ್ನ ತೆರೆಸುವಂತಹ ಪ್ರಯತ್ನವನ್ನ ಇಂತಹ ಸಂಸ್ಥೆಗಳು ಮಾಡ್ತವೆ ಅನ್ನೋ ಮಾತನ್ನ ಹೇಳ್ತಾ, ಇಲ್ಲಿ ಮೂರು ಭಾಗದ ವ್ಯಕ್ತಿಗಳಿದ್ದಾರೆ. ಒಂದು ಆಡಳಿತ ಮಂಡಳಿಯವರು ಮತ್ತು ಶಿಕ್ಷಕರು, ಮತ್ತೊಂದು ಪೋಷಕರು, ಮತ್ತೊಬ್ಬರು ವಿದ್ಯಾರ್ಥಿಗಳು. ಹಾಗಾದ್ರೆ ನಾನು ಯಾರನ್ನ ಕುರಿತು ಮಾತನಾಡಬೇಕು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳೇ, ನಿಮ್ಮನ್ನೇ ನಾನು ಕುರಿತು ಮಾತನಾಡ್ತೇನೆ, ಅದ್ರ ಜೊತೆಗೆ ನಿಮ್ಮ ಪೋಷಕರನ್ನು ಕುರಿತು ಮಾತನಾಡ್ತೇನೆ. ಪೋಷಕರು ಬಹಳಷ್ಟು ಕನಸನ್ನ ಹೊತ್ತು ನಿಮ್ಮನ್ನ ಶಾಲೆಗೆ ಕಳಿಸ್ತಾ ಇರ್ತಾರೆ. ಪೋಷಕರಿಗೆ ಚಪ್ಪಲಿ ಇಲ್ಲದೆ ಹೋದ್ರು ನಿಮಗೆ ಹೊಸ ಚಪ್ಪಲಿ ತಂದು ಕೊಡ್ತಾರೆ. ಪೋಷಕರಿಗೆ ಒಂದು ಜೊತೆ ಬಟ್ಟೆ ಇದ್ರೆ ನಿಮಗೆ 2-3 ಜೊತೆ ಬಟ್ಟೆಯನ್ನು ಕೊಡಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ, ಮುಂದೊಂದು ದಿನ ನೀವು ನಮ್ಮ ಬದುಕಿಗೆ ಭರವಸೆಯಾಗಲಿ ಎನ್ನುವಂತಹ ಸದಾಶಯವನ್ನು ಅವರು ಹೊಂದಿರ್ತಾರೆ. ಹಾಗಾದ್ರೆ ಆ ಭರವಸೆಯನ್ನ ನಾವು ಆಗು ಮಾಡಬೇಕಾದದ್ದು ನಿಮ್ಮೆಲ್ಲರ ಕರ್ತವ್ಯ. ವಿದ್ಯಾರ್ಥಿಗಳೇ, ನಾನು ಹೆಚ್ಚು ಮಾತನಾಡೋದಿಲ್ಲ, ಹೇಳಬೇಕಾದ ಮಾತುಗಳನ್ನು ಒಂದೆರಡು ದೃಷ್ಟಾಂತಗಳೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಜಾತ್ರೆಗೆ ತಂದೆಯೊಬ್ಬ ತಮ್ಮ ಮಗುವನ್ನ ಕರ್ಕೊಂಡು ಹೋಗ್ತಾನೆ. ಆ ಜಾತ್ರೆಯ ಸಂದರ್ಭದಲ್ಲಿ ದೇವರ ಮೆರವಣಿಗೆ ಪಲ್ಲಕ್ಕಿಯಲ್ಲಿ ನಡೀತಾ ಇರ್ತದೆ. ಆ ಪಾಪು ಕೇಳ್ತದೆ, ನನಗೆ ದೇವರು ಕಾಣೋಲ್ಲ, ಪಲ್ಲಕ್ಕಿ ಕಾಣೋಲ್ಲ ಅಂತ. ಆಗ ತನ್ನ ತಂದೆ ತನ್ನ ಮಗುವನ್ನು ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ದೇವರನ್ನ, ಸಿದ್ದರಾಮೇಶ್ವರನ್ನ ತೋರಿಸ್ತಾರೆ. ಆಗ ಆ ಮಗುವಿಗೆ ಅರ್ಥ ಆಗಿರಲ್ಲ, ನಾನು ದೇವರ ಹೆಗಲ ಮೇಲೆ ಇದ್ದೇನೆ ಅಂತ ಹೇಳಿ. ಕೇಳಿಸ್ಕೋಬೇಕು ನೀವು ಈ ಮಾತನ್ನ. ಚಿಕ್ಕ ಮಗುವಾಗಿದ್ದಾಗ ನನ್ನ ತಂದೆಯ ಹೆಗಲ ಮೇಲೆ ನಾನು ಕೂತು ದೇವರನ್ನ, ಜಾತ್ರೆಯನ್ನ, ಹಬ್ಬವನ್ನ, ತೇರನ್ನ ನೋಡಿದ್ದೇನೆ. ಆಗ ನನಗೆ ಗೊತ್ತಿರಲಿಲ್ಲ ತಂದೆಯೇ ದೇವರು ಎಂದು. ಆದ್ರೆ ಈಗ ದೊಡ್ಡವರಾದ ಮೇಲೆ ನಮಗೆ ಗೊತ್ತಾಗ್ಬೇಕು, ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ, ಆಚಾರ್ಯ ದೇವೋಭವ ಎನ್ನುವಂತ ನೆಲೆಯನ್ನ ನಾವು ಕಟ್ಕೊಳ್ಬೇಕಾಗ್ತದೆ.
ಅತಿಥಿಗಳಾಗಿ ಆಗಮಿಸಿದ್ದ ಸ್ಥಳೀಯರು ಮತ್ತು Chitradurga ದ ಬಸವೇಶ್ವರ ಮೆಡಿಕಲ್ ಕಾಲೇಜಿನ ಡಾಕ್ಟರ್ ಕೆಬಿ ಈಶ್ವರಪ್ಪನವರು ವೇದಿಕೆಯಲ್ಲಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಮಾಡೋಕ್ಕಾದ್ರೆ ನಮ್ಮ ಪರ್ಮಿಷನ್ ಇಲ್ದಲೇ ಎಕ್ಸ್ಟ್ರಾ ಸೆಕ್ಷನ್ ಮಾಡಬಾರ್ದು ಅಂತ ಇದೆ. ಹಾಗಾಗಿ ನೆಕ್ಸ್ಟು ನಮಗೆ ಅಡ್ಮಿಷನ್ನು ನೆಕ್ಸ್ಟ್ ಇಯರ್ ಮಾಡಬೇಕಾದ್ರೆ ಇಲ್ಲ 40ಕ್ಕೆ ರಿಸ್ಟ್ರಿಕ್ಟ್ ಮಾಡಬೇಕು, ಅಥವಾ ಅದಕ್ಕೆ ಮಾಡಬೇಕು ಅಂತಂದರೆ ಎಕ್ಸ್ಟ್ರಾ ಸೆಕ್ಷನ್ ಮಾಡಬೇಕು. ಈಗ ಇವತ್ತು ಆಸ್ ಆನ್ ಟುಡೇಗೆ ನಮ್ಗಿರೋ ಬಿಲ್ಡಿಂಗು ಸಫಿಷಿಯೆಂಟ್ ಇದೆ, ಸಾಕಾಗ್ತಿದೆ ಎಲ್ಲದಕ್ಕೂ ಕೂಡ. ಆದರೆ ಈಗ ಅಡಿಷನಲ್ ಸೆಕ್ಷನ್ ನಾವು ಮುಂದೆ ಮಾಡಬೇಕು ಅಂತಂದರೆ ಇನ್ನೂ ಎಕ್ಸ್ಟ್ರಾ ರೂಮ್ಗಳು ಬೇಕಾಗುತ್ತೆ. ಎಕ್ಸ್ಟ್ರಾ ರೂಮ್ ಕಟ್ಟಲಿಕ್ಕೆ ಇನ್ನೊಂದು ಫ್ಲೋರ್ಗೆ ಅಂದಾಜು ನಾವು 30ರಿಂದ 40 ಲಕ್ಷ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ದೀವಿ. ಅಷ್ಟು ಇದಾಗುತ್ತೆ ಅಂತ. CBSE ಪರ್ಮಿಷನ್ಗೆ ಫಸ್ಟು ಬಂದೋಗ ಆದಮೇಲೆ ಸುಮಾರು ಲೈಬ್ರರಿ ಇಷ್ಟೇ ಹಿಂಗೆ ಇರಬೇಕು ಅಂತ ಅವರು CBSE central government order, supreme court order ಇದ್ದಾಗ ಅದ್ರಾಗ ಒಂದು ಸ್ವಲ್ಪನೂ ಕೂಡ ಒಂದು ನೂಲೂ ಕೂಡ ಆಚೀಚೆ ಹೋಗೋದಿಲ್ಲ. ಅದೆಲ್ಲ ಆಫ್ಟರ್ ಇನ್ಸ್ಪೆಕ್ಷನ್ನು ಲೈಬ್ರರಿ ಇಷ್ಟಿರಬೇಕು, ಲ್ಯಾಬ್ ಇಷ್ಟಿರಬೇಕು, ರ್ಯಾಂಪ್ ಇರಬೇಕು ಅಥವಾ ಲಿಫ್ಟ್ ಇರಬೇಕು, ಹಿಂಗಿಂಗೆ ಅಂತ ಅವ್ರ ಕಂಡೀಷನ್ಸು. ಮತ್ತೆ ಅವ್ರದ್ದು ಇನ್ಸ್ಪೆಕ್ಷನ್ ಆದಮೇಲೆ ಮತ್ತೊಂದು 10-15 ಲಕ್ಷ ನಾವು ಖರ್ಚು ಮಾಡಿದ್ದೆಲ್ಲ ಮಾಡಿ ಸಮ್ಮವು ನಾವು ಈಗ ತಗೊಂಡಿದ್ದೀವಿ, ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಮಾಡಲಿಕ್ಕೆ ನಾವು ಈಗ ನೆಕ್ಸ್ಟ್ ಅಡ್ಮಿಷನ್ ಅಷ್ಟೊತ್ತಿಗೆ ನಾವು ಇನ್ನೊಂದಿಷ್ಟು ರೂಮ್ಸ್ ಬೇಕಾಗುತ್ತೆ. ಇಲ್ಲದ್ರೆ ಸ್ಥಳಾವಕಾಶ ನಾವು 40ಕ್ಕೆ ರಿಸ್ಟ್ರಿಕ್ಟ್ ಆಗಬೇಕಾಗತ್ತೆ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಲತಾ ಪ್ರವೀಣ್ ಸೇರಿದಂತೆ ವೇದಿಕೆಯ ಮೇಲಿದ್ದ ಗಣ್ಯರಿಗೆ ಮತ್ತು 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾದ ಅಮಿತ್ ಮತ್ತು ವಿಕಾಸ್ ಎಂಬ ವಿದ್ಯಾರ್ಥಿಗಳಿಗೆ ಗೌರವ ಸಮರ್ಪಣೆ ನೆರವೇರಿಸಲಾಯಿತು. ವೇದಿಕೆಯಲ್ಲಿ ಶಾಲಾ ಮಕ್ಕಳು ವಿಶೇಷವಾಗಿ ಕೆಲವು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಜ್ಜೆ ಹಾಕಿ ನೆರೆದಿದ್ದವರನ್ನು ರಂಜಿಸಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕಿ ರಾಣಿ ಸ್ವಾಗತ ಕೋರಿದರು. ಮಹಿಳಾ ಶಿಕ್ಷಕಿಯರು ಪ್ರಾರ್ಥಿಸಿದರು.
ವಿನಾಯಕ ಶರಣು ನಿನಗೆ ಶರಣು ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ವಿನಾಯಕ ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು ವಿನಾಯಕ.
ಪ್ರಾಂಶುಪಾಲರಾದ ಡಿ ಮಂಜುನಾಥ್, ಮುಖ್ಯೋಪಾಧ್ಯಾಯರಾದ ಗಿರೀಶ್ ಕೆಸಿ ಶಾಲಾ ಚಟುವಟಿಕೆಯ ಕುರಿತು ವಿವರಿಸಿದರು.
ಹಾಗೆ ನವೆಂಬರ್ 14ರಂದು ಮಕ್ಕಳ ದಿನಾಚರಣೆಯನ್ನು ತುಂಬ ವಿಶಿಷ್ಟವಾಗಿ ಆಚರಿಸಿ ಮಕ್ಕಳಿಗೆ ಫನ್ನಿ ಗೇಮ್ಸ್ಗಳನ್ನು ನಮ್ಮ ಎಲ್ಲ ಶಿಕ್ಷಕರು ವಿಶಿಷ್ಟ ರೀತಿಯಲ್ಲಿ ಆಯೋಜನೆ ಮಾಡಿದರು. ತುಂಬ ಚಟುವಟಿಕೆಯಿಂದ ಅದರಲ್ಲಿ ಭಾಗವಹಿಸಿ ಮಕ್ಕಳನ್ನು ಖುಷಿಪಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದು ಕೂಡ ಒಂದು ಬಹಳ ಮುಖ್ಯವಾದಂಥ ವಿಷಯ. ಅದೇ ರೀತಿಯಾಗಿ 9/12/2023ರಂದು ನಮ್ಮ ಶಾಲೆಯಲ್ಲಿ ಗಣಿತ ವಸ್ತು ಪ್ರದರ್ಶನವನ್ನು ಆಯೋಜಿಸಿದ್ವಿ. ಗಣಿತ ಡಿಪಾರ್ಟ್ಮೆಂಟ್ನಲ್ಲಿ ಶ್ರೀಯುತ ಕುಮಾರ್ ಸರ್ ಅವರು ಹಾಗೂ ಶ್ರೀಮತಿ ಅಶ್ವಿನಿ ಮೇಡಮ್ ರವರ ನೇತೃತ್ವದಲ್ಲಿ. ಹಾಗೆ ಹೆಚ್ಚಿನದಾಗಿ ನಾನು ನಿಮ್ಮ ಮುಂದೆ ಹೇಳೋಂಥದ್ದು, ನಮ್ಮ ಕಾರ್ಯದರ್ಶಿಗಳು ಕೂಡ 35 ವರ್ಷಗಳಿಗಿಂತ ಹೆಚ್ಚು ವರ್ಷಗಳ ಕಾಲ ಗಣಿತ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ನಮ್ಮ ಗಣಿತ ಶಿಕ್ಷಕರಿಗೆ ಇಲ್ಲಿ ನೆರವಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಹಾಗೆ ಇಲ್ಲಿ ಅನೇಕ GSC sir ಆಗಿರ್ಬೋದು, GNP sir ಆಗಿರ್ಬೋದು, ಈ ಥರ ನಿವೃತ್ತ ಶಿಕ್ಷಕರು, ಹಿರಿಯ ಶಿಕ್ಷಕರು ನಮಗೆ ಮಾರ್ಗದರ್ಶನ ಮಾಡಿದರು. ಇಲ್ಲಿ ಮುಖ್ಯ ಅತಿಥಿಗಳಾಗಿ ಕುಮಾರಪ್ಪ ಸರ್, ಗಣಿತ ಉಪನ್ಯಾಸಕರು ಇವರು ಭಾಗವಹಿಸಿದ್ರು. ಇದು ಕೂಡ ನಮಗೆ ಮಕ್ಕಳಿಗೆ ಕಲಿಕೆಗೆ ಪೂರಕವಾಗಿರುವಂಥ ವಿಚಾರ. ಹಾಗೆ ಬಹಳ ಮುಖ್ಯವಾಗಿ ಸಂಸ್ಥೆಯವರು ಎಷ್ಟು ಕಳಕಳಿಯನ್ನು ಹೊಂದಿದ್ದಾರೆ ಈ ಜನಗಳಿಗೆ ಅಂದರೆ, ಸುಮಾರು ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಬಹಳಷ್ಟು ಲಕ್ಷಗಳನ್ನು ಖರ್ಚು ಮಾಡಿ CBSE ಪರವಾನಗಿಯನ್ನು ಪಡ್ಕೊಂಡಿದ್ದೀವಿ. ಈಗ CBSE ವಿಚಾರವಾಗಿ ಈಗ ನಿಮಗೆ ಅಫಿಲಿಯೇಷನ್ ನಂಬರ್ ಕೂಡ ಈಗ ಬಂದಿದೆ, ಅದು ಎಲ್ಲರ ಗಮನಕ್ಕೂ ಕೂಡ ಬಂದಿದೆ ಅಂತೇಳಿ ನಾನು ಭಾವಿಸ್ತೇನೆ. ಅದ್ರ ಬಗ್ಗೆ ಯಾವುದೇ ನಿಮಗೆ ಅನುಮಾನ ಬೇಡ. CBSEಯಲ್ಲಿ ಸಿಗ್ತಕ್ಕಂಥ ಗುಣಮಟ್ಟದ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ಕೊಡಲಿಕ್ಕೆ ನಾವು ನಮ್ಮ ಕೈ ಮೀರಿ ಪ್ರಯತ್ನ ಮಾಡ್ತೇವೆ ಅಂತೇಳಿ ನಾನು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಇಂಗ್ಲೀಷ್, ಸ್ಪೋಕನ್ ಇಂಗ್ಲೀಷ್ಗೆ ನಾವು ಬಹಳ ಗಮನ ಹರಿಸ್ತಿದ್ದೇವೆ. ಯಾಕೆಂದರೆ ನಮ್ಮ ಇಲ್ಲಿ ರೈತ ಕುಟುಂಬದ ಗ್ರಾಮೀಣದ ಮಕ್ಕಳಿಗೆ ಇಂಗ್ಲೀಷ್ ಮಾತನಾಡೋದನ್ನು ಕಲಿಸೋದು ಒಂದು ದೊಡ್ಡ ಸವಾಲು. ಅದು ಅಷ್ಟು ಸುಲಭದ ಕೆಲಸ ಅಲ್ವೇ ಅಲ್ಲ. ಆದರೂ ಕೂಡ ನಮ್ಮ ಶಿಕ್ಷಕರು, ಇಂಗ್ಲೀಷ್ ಶಿಕ್ಷಕರು ಹಾಗೆ ಮತ್ತಿತರ ಶಿಕ್ಷಕರು ಕೂಡ ಬಹಳ ವಿಶಿಷ್ಟವಾದಂಥ ಒಂದು ರೀತಿಯಿಂದ ಬಹಳ ಸುಲಭವಾಗಿ ಅವರಿಗೆ ಕಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಮಕ್ಕಳು ಕೂಡ ಈ ವಿಚಾರವಾಗಿ ಮನೆಯಲ್ಲಿ ಆಕ್ಟಿವಿಟಿಗಳನ್ನು ಪ್ರಾರಂಭ ಮಾಡಿದ್ದಾರೆ, ಅದು ನಿಮಗೂ ತಲುಪಿದೆ ಅಂತೇಳಿ ಭಾವಿಸಿದ್ದೇನೆ. ಹಾಗೆ ಪ್ರತಿ ಶನಿವಾರ ಮಕ್ಕಳಿಗೆ ನೈತಿಕ ಶಿಕ್ಷಣವನ್ನ ನೀಡುವುದು ಬಹಳ ಮುಖ್ಯ ಆಗಿದೆ. ಇವತ್ತು ಅಪ್ಪ ಮಗು ಅಥವಾ ಗಂಡ ಹೆಂಡತಿ, ಅತ್ತೆ ಮಾವ, ಅಣ್ಣ ತಮ್ಮ, ಈ ತರ ಈ ಸಾಮಾಜಿಕ ಸಂಬಂಧಗಳು ಎಲ್ಲಿ ರೋಸಿ ಹೋಗಿದಾವೆ, ಎಲ್ಲಿ ಮುದುರಿ ಹೋಗ್ತಾ ಇದೆ, ಅದಾಗಬಾರ್ದು ಅಂತೇಳಿ ನಮ್ಮ ಶಾಲೆಯಲ್ಲಿ ಪ್ರತಿ ಶನಿವಾರ ಮಕ್ಕಳಿಗೆ ಮೌಲ್ಯ ಶಿಕ್ಷಣವನ್ನ ನಮ್ಮ ಶಿಕ್ಷಕರಿಂದ ಹಾಗೆ ಹೊರಗಿನಿಂದ ಶಿಕ್ಷಕರನ್ನ ಕರೆಸಿ ಅವರಿಗೆ ಕೊಡಲಾಗ್ತಾ ಇದೆ. ಮತ್ತೊಂದು ಹೆಮ್ಮೆಯ ವಿಷಯ ಅಂದ್ರೆ, ನಮ್ಮ ಶಾಲೆಗೆ ಇತ್ತೀಚೆಗೆ better school in using modern techniques and technology in teaching ಎನ್ನುವಂಥ ಒಂದು ಅವಾರ್ಡ್ ಸಿಂಗಾನಿಯಾ ಎಜುಕೇಶನ್ ಕಾನ್ಕ್ಲೇವ್ ವತಿಯಿಂದ ಈ ನಮ್ಮ ಶಾಲೆ ಇಂಥದ್ದೊಂದು ಬಹುಮಾನವನ್ನ ಪಡ್ಕೊಂಡಿರೋದು, ಪ್ರಶಸ್ತಿಯನ್ನು ಪಡ್ಕೊಂಡಿರೋದು ನಿಜವಾಗ್ಲೂ ಹೆಮ್ಮೆಯ ವಿಷಯ ಆಗಿದೆ.
ಇಂಗ್ಲಿಷ್ ಶಿಕ್ಷಕರಾದ ಎಂ ರವಿಯವರು ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಸೋಮಶೇಖರ್ ವಂದನಾರ್ಪಣೆ ಸಲ್ಲಿಸಿದರು. ಚಿಕ್ಕಯಗಟಿ ಗ್ರಾಮದ ಜಿ ಬಸಪ್ಪ ಕ್ಯಾಂಪಸ್ನಲ್ಲಿರುವ ಈ ಶಾಲೆಯು ಗ್ರಾಮೀಣ ಪ್ರದೇಶದಲ್ಲಿ ಸಿಬಿಎಸ್ಇ ಪಠ್ಯಕ್ರಮದೊಂದಿಗೆ ಮುನ್ನಡೆಯುತ್ತಿರುವುದು ಸ್ಥಳೀಯ ಪೋಷಕರು ಮತ್ತು ವಿದ್ಯಾರ್ಥಿಗಳಲ್ಲಿ ಸಂತಸ ಮೂಡಿಸಿದೆ. ಭವಿಷ್ಯದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಐತಿಹಾಸಿಕ ಕೊಡುಗೆಯನ್ನು ಈ ಸಂಸ್ಥೆಯು ಸಮುದಾಯಕ್ಕೆ ನೀಡಲಿ ಎಂಬುದು ಜಿವಿಟಿವಿಯ ಆಶಯವಾಗಿದೆ. Gvtv, ಇದು ನಿಮ್ಮ ಧ್ವನಿ.